ಇದೆಲ್ಲಾ ಯಾರೂ ನನಗೆ ಗೊತ್ತಿಲ್ಲ ಇದೆಲ್ಲರೂ ಒಪ್ಕೊಂಡಿದ್ದಾರೆ ಯಾವ್ದೋ ಪುಸ್ತಕದಲ್ಲಿ ಬರ್ದಿರ್ಬೋದು ಪುಸ್ತಕದಲ್ಲಿ ಒಂದಿನ ನಾನೇ ಪುಸ್ತಕ ಬರಿತಿನಲ್ಲ ಆಗ ಇದೆಲ್ಲಾ ಸರಿ ಮಾಡ್ತೀನಿ ಸಂವಿಧಾನಕ್ಕೆ ಶಿಲ್ಪಿ ಶಿಲ್ಪಿ ದಾರಿ కలిసి సమాన ే సమానతయూ సమానత ఏ కథయరు రాష్ట్ర నీన నీనే నీన కలిసి కొట్టే సమానతెరు నిన్న లేఖని అర దేశ ఖర్చే ಶಕ್ತಿ ಇದ್ರೆ ನ್ಯಾಯ ಕೊಂಡ್ಕೋಬಹುದು ಇವತ್ತೆಲ್ಲ ನಾಳೆ ಇಡೀ ವ್ಯವಸ್ಥೆನೇ ಬದ್ಲಾಗುತ್ತೆ ಎಲ್ರಿಗೂ ನ್ಯಾಯ ಸಿಕ್ಕೇ ಸಿಗುತ್ತೆ ಅವ್ರ ಹತ್ರ ದುಡ್ಡು ಇದ್ರೂ ಸರಿ ಇಲ್ಲ ಅಂದ್ರೂ ಸರಿ ಇನ್ಮೇಲೆ ಈ ಸಮಾಜದ ವ್ಯವಸ್ಥೆನ ಬದ್ಲಾಯಿಸೋದೆ ನನ್ ಜೀವನದ ಗುರಿ ಆಗಿರುತ್ತೆ ಎಲ್ರಿಗೂ ಸಮಾನವಾಗಿ ಬದುಕೋ ಹಕ್ ಕೊಡ್ಸ ಕೊಡ್ಸ್ತೀನಿ ಏನ್ ಹೇಳ್ತಾನೆ ಗೊತ್ತಾ ಈ ವ್ಯವಸ್ಥೆನ ಸುಧಾರಿಸ್ತೀನಿ ಅಂತಿದ್ದಾನೆ ಅವನ್ ಕೈಲಿ ಆಗುತ್ತೋ ಇಲ್ವೋ ಆದ್ರೆ ಧೈರ್ಯ ಅಂತೂ ತೋರಿಸ್ತಿದ್ದಾನಲ್ಲ ಸಲ್ಯೂಟ್ ಮಾಡು ಮತ್ತೆ ಸಂಕಟದಲ್ಲಿ ಬಂದೆ ಆಧಾರ ಅಸಮಾನತೆ ಸಂಕಟದಲ್ಲಿ ಬಂದೆ ಹಾಗೆ ಆಧಾರ ಪರೀಕ್ಷೆ ಫಾರ್ಮ್ ನ ಸಮಯ ತಗೊಂಡು ನಿಧಾನವಾಗಿ ತುಂಬಿಸಬೇಕು ಮೊದಲನೇದಾಗಿ ನಿಮ್ಮ ಪೂರ್ಣ ಹೆಸರು ಗುರುಗಳೇ ಪೂರ್ತಿ ಹೆಸರೇನ್ ಬರೀಲಿ ಭೀಮರಾವ್ ರಾಮ್ಜಿ ಸಪ್ಪಾಲ್ ಅಂಬಾವಾಡೆ ಕರಂತನ ನಿನ್ನ ಪೂರ್ತಿ ಹೆಸರನ್ನ ಹೀಗ್ ಬರೀ ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಅಂತ ಅಂಬೇಡ್ಕರ್ ನಿಮ್ಮ ಉಪನಾಮ ಅಲ್ವಾ ಅದನ್ನ ನಾನು ಹೇಗ್ ಸೇರಿಸ್ಕೊಳ್ಳಿ ಸೇರಿಸ್ಕೋ ಭೀಮ ನಿನ್ನ ಗುರುಗಳು ನಿನ್ನ ಕೊಡ್ತಿರೋ ಹುಡುಗರು ಅಂತ ತಿಳ್ಕೊ ಜೀವನದಲ್ಲಿ ಹೀಗಾದ್ರೂ ನಿನ್ ಗುರುಗಳನ್ನ ನೆನಪ್ ಮಾಡ್ಕೋ ಭೀಮಾ nech an tamm